ಚಿಕ್ಕಪ್ಪ, ಏನಾಯ್ತು ಚಿಕ್ಕಪ್ಪ? ಏನಂತ ಬರ್ದಿದ್ದಾರೆ ಹೇಳಿ ಚಿಕ್ಕಪ್ಪ, ಏನಾಯ್ತು ಅಂತ ಹೇಳಿ ಚಿಕ್ಕಪ್ಪ.
ಶಾರದಾ, ನಿನ್ನ ಕುಕ್ಕು ಮಾಡಿಸಿ ಹೋಯಿತು, ನಿನ್ನ ಮಾಂಗಲ್ಯ ಕಳಚಿ ಹೋಯಿತು.
ಅಂದ್ರೆ
ನಿನ್ನ ಚಿಂತೆಯಲ್ಲೇ ನಿನ್ನ ಗಂಡ ಆತ್ಮಹತ್ಯೆ ಮಾಡಿಕೊಂಡಮ್ಮ.
ಚಿಕ್ಕಪ್ಪ, ಈ ಮಾತು ನಿಮ್ಮ ಕುಲದೇವರಾಣಿಯಾಗೋ ಸತ್ಯವೇ ಚಿಕ್ಕಪ್ಪ?
ಕುಲದೇವರಾಣೆಗಳು ಈ ಮಾತನ್ನ ಸತ್ಯವಾಗಿ ಹೇಳ್ತಾ ಇದ್ದೀನಮ್ಮ. ನಾನು ಯಾಕಮ್ಮ ಸುಳ್ಳು ಹೇಳಿ?
ಮಗು ಸೋಮು, ಕೊನೆಗೂ ನನ್ನನ್ನು ಬಿಟ್ಟು ಹೊರಟು ಹೋದ್ಬಿಟ್ಟೇನಪ್ಪ.
ರೀ, ನಾನು ಮಾಡಿದ ತಪ್ಪಿಗೆ ನನ್ನನ್ನು ಕತ್ತೆ ಹೆಚ್ಚಿಗೆ ಕೊಂದು ಹಾಕೋದನ್ನ ಬಿಟ್ಟು ನನ್ನ ಚಿಂತೆಯಲ್ಲೇ ಕೊನೆ ಉಸಿರೆಳೆದು ಬಿಟ್ರ? ಇದುವರೆಗೂ ಇದುವರೆಗೂ ಯಾರಿಗೋಸ್ಕರ ಬದುಕಿದ್ದೆ? ಬಂದ ಕಷ್ಟಗಳು ಕುತ್ತಿಗೆವರೆಗೂ ಬಂದ್ರು ಅದನ್ನೆಲ್ಲ ಸಹಿಸಿಕೊಂಡು ನಿಮಗೋಸ್ಕರ ಬದುಕಿದ್ದೆ. ಆದ್ರೆ ಆದ್ರೆ ಇವತ್ತು ನನ್ನನ್ನು ಅನಾಥೆಯನ್ನಾಗಿ ಮಾಡಿ ಹೋದ್ರ. ಹೇ ಭಗವಂತ, ನೀನು ದೇವರಲ್ಲ. ನೀನು ದೇವರಾಗಿದ್ರೆ ನನಗೆ ಸ್ಥಿತಿ ಬರ್ತಿರ್ಲಿಲ್ಲ, ಬರ್ತಿರ್ಲಿಲ್ಲ.
ಮನದಲ್ಲಿ ಬಯಸುವುದು.
ಅಳು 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 ತಲೆ ಒಡಿಸಿದ ಶಿವನೇ, ಅಧಿಕಾರವಿದೆ ಅಂತ ನೀ ಬಡವರಿಗೆ ಕಷ್ಟವನ್ನು ಕೊಟ್ಟು ದಾನವನಾಗ್ತೀಯ, ದಾನವನಾಗ್ತೀಯ. ಚಿಕ್ಕಪ್ಪ, ಅತ್ತೆ, ಇ- ಇದುವರೆಗೂ ನೀವೆಷ್ಟೇ ಕಷ್ಟ ಕೊಟ್ರು ಅದನ್ನ ಸಹಿಸಿಕೊಂಡು ಈ ಮನೆಯಲ್ಲಿ ಯಾರಿಗೋಸ್ಕರ ಬದುಕಿದ್ದೆ? ನನ್ನವರಿಗೋಸ್ಕರ ಬದುಕಿದ್ದೆ. ಇನ್ನು ಅವರು ಬದುಕಿಲ್ಲ ಅಂದ ಮೇಲೆ ನಾನು ಯಾಕೆ ಈ ಭೂಮಿ ಮೇಲೆ ಬದುಕಲಿ? ಅವರಿಲ್ಲ ಅಂದ ಮೇಲೆ ಈ ಹಣೆಯಲ್ಲಿ ಕುಂಕುಮ ಬೇಕೆ? ಅವರಿಲ್ಲ ಅಂದ ಮೇಲೆ ಈ ಬಳೆಗಳೇಕೆ? ಅವರಿಲ್ಲ ಅಂದ ಮೇಲೆ ಈ ಮಾಂಗಲ್ಯ ಬೇಕೆ? ಇಲ್ಲ, ನನ್ನವರಿಲ್ಲ ಅಂದ ಮೇಲೆ ನಾನು ಬದುಕಿರಬಾರ್ದು, ನಾನು ಬದುಕಿರಬಾರ್ದು, ನಾನು ಬದುಕಿರಬಾರ್ದು.
ಏನಮ್ಮ ಏನಮ್ಮ ನಿನ್ನ ಸ್ಥಿತಿ? ಏನು ನಿನ್ನ ಅವತಾರ?
ದಶಾವತಾರದ ವಿಷ್ಣುವಿನಂತೆ ಈ ಶಾರದಳ ಕೊನೆಯ ಅವತಾರವನ್ನ, ಕೊನೆಯ ಅವತಾರ ಇದು ನನ್ನ.
ಹೆಣ್ಣಿನ ಅವತಾರ, ನನ್ನಣ್ಣನಿಗೆ ತುತ್ತನ್ನ ಹಾಕದ ಹೆಣ್ಣಿನ ಅವತಾರ, ಇಲ್ಲ ನನ್ನ ಗಂಡನನ್ನು ಕಳೆದುಕೊಂಡ ಮುಂಡೆಯ ಅವತಾರವನ್ನ.
ಗಂಡನ ಗಂಡನನ್ನ ಕಳೆದುಕೊಂಡಿಯ?
ಹೌದಪ್ಪ ಶಿವಾನಂದ, ನಿನ್ನೆ ರಾತ್ರಿ ಸೋಮಶೇಖರ ಬೆಂಗಳೂರಿನಲ್ಲಿ ಆತ್ಮಹತ್ಯೆ ಮಾಡ್ಕೊಂಡ್ಬಿಟ್ನಂತೆ.
ಸೋಮು, ಸೋಮು, ನಿಜವಾಗಿಯೂ ನಮ್ಮನ್ನ ಅಗಲಿ ಹೋದೆಯೇನೋ? ಆತ್ಮಹತ್ಯೆ ಮಾಡಿಕೊಳ್ಳಲು ಅಂತ ಅನಾಹುತವೇನಾಗಿತ್ತು ನಿನಗೆ? ಊರಿನಲ್ಲಿ ಬಡವರ ಸುಖ ದುಃಖ ಕೇಳುತ್ತಾ ಭಗವಂತನೆಂದು ಹಾಡಿ ಹೊಗಳಿದ ಪುಣ್ಯಾತ್ಮ ನೀನು. ಆದರೆ ಇಂದು ಊರಿನಲ್ಲಿ ಕಣ್ಣೀರಿನ ಹೊಳೆಯನ್ನೇ ಹರಿಸಿ ಹೋದೇನೋ? ಸೋಮು, ಶಾರದಾ, ನಿನ್ನ ಬದುಕಿನಲ್ಲಿ ವಿಧಿ ಆಟವಾಡುತ್ತಿದೆ ಅಮ್ಮ, ವಿಧಿ ಆಟವಾಡುತ್ತಿದೆ. ಅಂದು ಅಂದು ನೀನಂದಂತೆ ನಿನ್ನ ಬದುಕು ಕಣ್ಣೀರಿನ ಕಥೆಯಾಯ್ತಲ್ಲಮ್ಮ, ಕಣ್ಣೀರಿನ ಕಥೆಯಾಯ್ತು. ನಡೆಯಮ್ಮ, ಇನ್ನಾದ್ರೂ ನನ್ನ ಜೊತೆ ಹೋಗು.
ಇಲ್ಲ ಇಲ್ಲ, ನಾನು ಎಲ್ಲಿಗೂ ಬರೋದಿಲ್ಲ, ನಾನು ಎಲ್ಲಿಗೂ ಬರೋದಿಲ್ಲ. ನನ್ನ ಗಂಡ ಸತ್ತಿಲ್ಲ, ನನ್ನ ಗಂಡ ಸತ್ತಿಲ್ಲ. ಅವರು ಅವರು ನನ್ನ ಮೇಲೆ ಕೋಪ ಮಾಡ್ಕೊಂಡು ಎಲ್ಲ ಹೋಗಿದ್ದಾರೆ. ನಾನು ಹೋಗಿ ನಾನು ಹೋಗಿ ಅವರನ್ನು ಕರೆದುಕೊಂಡು ಬರ್ತೀನಿ. ನನ್ನ ಗಂಡ ಸತ್ತಿಲ್ಲ, ನನ್ನ ಗಂಡ ಸತ್ತಿಲ್ಲ. ಅದು ನನ್ನ ಗಂಡ ಅಲ್ಲಿದ್ದಾರೆ, ನಾನು ಕರ್ಕೊಂಡು ಬರ್ತೀನಿ, ಬಿಡಲ್ಲ.
ಶಾರದಾ, ಶಾರದಾ.
ಬರದ ಮಹಂತ ಒಂಟಿತನ ಯಾಕುಟಿಶಾನ ಶಿವನನ್ನ ಹೆಂಗ ಕಳೆಯಲು ಬಾಳನ್ನ ಶಿವ ಒಯ್ದ ಮುತ್ತೈದಿತನ.